ಎಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ಇವತ್ತು ನಾಳೆ ದಿವಸ ಶಿವಕುಮಾರ್ ಶೇಖರಯ್ಯ ಕೆಂಬಾಬಿ ಮತ್ತು ಕೆಂಬಾಬಿ ಅಂತಾರೆ ಅವರು ಇಲ್ಲಿ ಇಲಕಲ್ ನಗರದವರೇ ಅಲ್ಲ ಅವರು ಕುಷ್ಟಿ ಕೊಪ್ಪಳ ಜಿಲ್ಲೆಯ ಕುಷ್ಟಿ ತಾಲೂಕಿನ ಅನಂತಸಾಗರ್ ಗ್ರಾಮದವರು ಇಲ್ಲಿ ನಮ್ಮ ಸ್ಥಳೀಯ ಇಲಕಲ್ ನಗರದವರನ್ನು ಮತ್ತು ಇಳಕಲ್ ತಾಲೂಕಿನ ಪತ್ರಕರ್ತರ ಆಕ್ರಗಳನ್ನು ಚುಟ್ಟಿ ಮಾಡಿ ಹಾಗೂ ಇಲ್ಲಿ ಅರ್ಹರಿದ್ದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರನ್ನು ಕಡೆಗಣಿಸಿ ಅವರ ಒಂದು ಪ್ರಭಾವ ಮತ್ತು ಪ್ರಚೋದನೆಯನ್ನು ಆಶೆ ಅಭಿಷೇಕ ಒಳಪಡಿಸಿ ಬಹುತೇಕ ನಮ್ಮ ತಾಲೂಕಿನ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ ಆ ಪ್ರಶಸ್ತಿಯನ್ನು ಅದು ತಾಲೂಕು ಆಡಳಿತ ತಕ್ಷಣ ಹಿಂಪಡೆದು ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸಬೇಕು ಗುಂಡಾ ಅಡಿ ಅವರು ನಮ್ಮ ಜಿಲ್ಲೆಯಿಂದ ಗಂಟು ಮಾಡಬೇಕು ಯಾಕಂತಂದರೆ ಭಾರತೀಯ ಸುರಕ್ಷಾ ಕಾಯ್ದೆ ಅನ್ವಯ ಅವರನ್ನು ಮೇಲೆ ಕ್ರಮ ಜರುಗಿಸಬೇಕು ಇದಕ್ಕೆ ಸಂಬಂಧಿಸಿದಂಥ ಅವರು ಇಲಿಕಲ್ ನಗರದವರೇ ಆಗಿದ್ದಲ್ಲಿ ಸಾಗರ ಇತ್ತೀಚೆಗೆ ನಡೆದ ಮೊನ್ನೆ ನವೆಂಬರ್ ತಿಂಗಳಲ್ಲಿ ನಡೆದಂಥ ಪ್ರಾಥಮಿಕ ಕೃಷಿ ಪಂಚನ ಸಹಕಾರ ಸಂಘ ಸಾಗರ ತಾಲೂಕಾ ಕುಷ್ಟಗಿ ಜಿಲ್ಲೆ ಕೊಪ್ಪಳ ಇದರಲ್ಲಿ ಅಲ್ಲಿ ಈ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿರುತ್ತಾರೆ ಒಂದು ವೇಳೆ ನಮ್ಮ ಇಳಕಲ್ ನಗರದವರೇ ಇದ್ದಿತ್ತು ಇದ್ದಲ್ಲಿ ನಮ್ಮ ಇಳಕಲ್ ನಗರ ಏನಾದರೂ ಕೊಪ್ಪಳ ಜಿಲ್ಲೆಯ ಅನಂತ ಅನಂತ ಸಾಗರ ವ್ಯಾಪ್ತಿಗೆ ಒಳಪಡುತ್ತದೆ ಅಥವಾ ಅಲ್ಲಿ ವ್ಯಾಪ್ತಿಗೆ ಒಳಪಟ್ಟಿತ್ತು ನಾವು ನಾವು ಸಂತೋಷದಿಂದ ಸ್ವಾಗತ ಮಾಡ್ತೀವಿ ಯಾಕಪ್ಪ ಅಂತಂದ್ರೆ ನಮ್ಮ ಇಂಥ ಜನರಿಗೆ ಹಾಗೂ ಇಳ್ಕಲ್ ನಗರದವರಿಗೆ ಎಲ್ಲರಿಗೂ ಮುನ್ನೂರ ಎಪ್ಪತ್ತೊಂದು ಮೀಸಲಾತಿ ಸೌಲಭ್ಯಗಳನ್ನು ನಮ್ಮ ಎಲ್ಲರ ಇಳಕ ತಾಲೂಕಿನ ಜನತೆಗೆ ದೊರಕಲಿ ನಮ್ಮ ನಗರವನ್ನು ಒಳಗೊಂಡಂತೆ ಮುನ್ನೂರ ಎಪ್ಪತ್ತೊಂದರ ಸೌಲಭ್ಯವನ್ನು ನಮಗೂ ಕೂಡ ಕೊಡಲಿ ಯಾಕಂದ್ರೆ ಇವರ ಅನಂತರದಲ್ಲಿ ಪಟ್ಟರಪ್ಪ ಅಂತ ಇಲ್ಲಿ ತಾಲೂಕು ಆಡಳಿತ ಯಾವ ರೀತಿ ಮೋಸ ಮಾಡಿದ್ದಾನೆ ಅಥವಾ ತಪ್ಪು ತಾತ್ಮಾಹಿತಿ ನೀಡುವ ಅನ್ನೋದನ್ನು ಪರಿಗಣಿಸಿ ನಾಳೆ ಇದರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಬ ಈ ಪ್ರತಿಭಟನೆ ಮೂಲಕ ನಾವು ಮಂಡ್ಯ ತೆಸಿ ಅವರಿಗೆ ಮನವಿಯನ್ನು ಕೊಡ್ತೀವಿ ತದನಂತರ ಮನವಿ ಕೊಟ್ಟ ನಂತರ ಅಲ್ಲಿಂದ ಸಭೆ ನಾವು ವಿಸರ್ಜನೆ ಆಗುತ್ತದೆ ಈ ಪ್ರತಿಭಟನೆ ಹೊರಡುವ ಸ್ಥಳ ಬಸವೇಶ್ವರ ಸರ್ಕಲ್ ಅಲ್ಲಿಂದ ಪ್ರಾರಂಭವಾಗಿ ಈ ಬಸ್ ನಿಲ್ದಾಣ ಕಟ್ಟಿ ಸರ್ಕಲ್ ಶಾಲೆ ವಾಲ್ಮೀಕಿ ಸರ್ಕಲ್ ಮುಖಾಂತರ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಹೋಗುತ್ತೆ ಇಲ್ಲಿ ಈ ಮುಖಾಂತರ ಹೋಗಿ ತಹಸೀಲ್ದಾರರಿಗೆ ಮನೆಯನ್ನು ಕೊಟ್ಟು ಅವರನ್ನು ಗುಡ್ಡ ಅಡಿ ಅವ್ರನ್ನ ಗಡಿಪಾರ ಮಾಡಿ ಅವ್ರು ನಮ್ಮ ಜಿಲ್ಲೆಯಿಂದ ಇಲ್ಲಿ ನಮ್ಮ ಅತ್ಯಂತ ಪ್ರಜ್ಞಾವಂತ ಜಾಗೃತಿ ಮಾಡಬೇಕಾದಂಥ ಪತ್ರಕರ್ತರೆ ನಮಗೆ ಮೋಸವನ್ನು ಮಾಡಿದ್ರೆ ಇನ್ನು ಸಮಾಜ ಇನ್ನು ಅತ್ಯಂತ ನಂಬಿಕೆ ತಮ್ಮ ಯಾವುದಾದ್ರೂ ಸೇವೆ ಇತ್ತಂದರೆ ಅದು ಪತ್ರಿಕಾ ಸೇವೆ ಮತ್ತು ಮಾಧ್ಯಮ ಸೇವೆ ಆ ಸೇವೆಯವರನ್ನೇ ಮೋಸಗೊಳಿಸ್ತಾರೆ ಅಂತಂದರೆ ಇವರು ಎಷ್ಟೊಂದು ನಿಸೀಮ ಮತ್ತು ನಿಷ್ಣಾಂತ ಇದ್ದಾರೆ ಅನ್ನೋದು ಇದ್ರ ಮೂಲಕ ತಿಳಿಸುತ್ತದೆ ಅನ್ನೋದಕ್ಕೆ ಅಲ್ಲಿ ಅನುಕಾತದಲ್ಲಿ ಇದ್ದಂಥ ಇವರ ಚುನಾವಣೆಯ ಭಾರತ ಚುನಾವಣಾ ಆಯೋಗದ ಗುರುತಿನ ಚೀಟಿ ಇತ್ತು ಹಾಗೂ ಅವರು ಸಂಸದೀಯ ಕೊಪ್ಪಳ ಜಿಲ್ಲೆ ಸಂಸದೀಯ ಚುನಾವಣೆಯಲ್ಲಿ ಸಂಬಂಧವಂತ ಪಟ್ಟಂತ ಇನ್ಫಾರ್ಮೇಶನ್ ಇದು ಹಾಗೂ ಇತ್ತೀಚೆಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಂತ ಅನಂತರ್ ಮಾದರಿ ಮತಪತ್ರ ಮಾಡಿದ್ವಿ ಚುನಾವಣೆಗೆ ಸ್ಪರ್ಧಿಸಿದಂತ ಶ್ರೀ ಶಿವಕುಮಾರ್ ಶೇಖರಯ್ಯ ಕೆಂಪಿ ಭಟ್ ಇದು ಅವರ ಒಂದು ಇದು ಮತಪತ್ರ ಅಲ್ಲಿ ಮಾಲೀಕರ ಇದು ಇಲ್ಲಿ ಅವರು ನಾ ಇಲ್ಲವರು ಸುಳ್ಳು ಘೋಷಣೆಯನ್ನು ಘೋಷಿಸಿದಂತ ಪತ್ರ ಇದೆ ನಮ್ಮ ಇಲ್ಲ ತರಬಿಂದ ರಾಜ್ಯೋತ್ಸವ ಪಟ್ಟಿಯನ್ನ ಕೊಟ್ಟರು ಒಂದೇ ನಂಬರ್ ದೃಶ್ಯ ಮಾಧ್ಯಮ ಅಂತ ವರದಿಗಾರರಾಗಿ ಕಳಿಸಿ ಇವರು ಶ್ರೀ ಶಿವಕುಮಾರ್ ಶೇಖರ್ಯ ಕೆಂಪೀರವರ್ತಿ ಇವರಿಂದಾಗಿ ನಮ್ಮ ಇಳಕಲ್ಲ ನಗರದಲ್ಲಿ ಇರ್ತಕ್ಕಂಥ ಮತ್ತು ಇಲ್ಕಲ್ ತಾಲೂಕಿನಲ್ಲಿ ಇದ್ದಂಥ ಪತ್ರಕರ್ತ ಎಲ್ಲ ಸ್ನೇಹಿತರಿಗೂ ಕೂಡ ಒಂದು ಕಳಕವನ್ನು ಉಂಟು ಮಾಡಿದ್ದಾರೆ ಯಾಕಂದರೆ ಇಲ್ಲಿ ನಮ್ಮ ಎಲ್ಲ ಪತ್ರಕರ್ತ ಮಿತ್ರರು ಸಮಾಜದಲ್ಲಿ ನಿಷ್ಕಾಂತವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ ಕಾರಣ ಯಾವುದೇ ರೀತಿ ವರದಿಯನ್ನು ಪರಾಮರ್ಶಿಸಿ ವರದಿಯನ್ನು ಮಾಡ್ತಾ ಅವರ ಸೇವೆಯಲ್ಲಿ ಮಾಡ್ತಾ ಇರೋದು ಶ್ಲಾಘನೀಯವಾಗಿದೆ ಆದರೆ ಇದಕ್ಕೆ ಕಪ್ಪು ಚುಕ್ಕೆಯಂತೆ ಇವರು ನಮಗೆ ಇಲ್ಲಿ ಪತ್ರಕರ್ತರಿಗೆ ಕಪ್ಪು ಬಶಿ ಬಡೆಯುವ ಒಂದು ಪ್ರಯತ್ನ ಕೂಡ ಇದಾಗಿದೆ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ ಇದು ಅತ್ಯಂತ